ನಮಸ್ಕಾರ ವೀಕ್ಷಕರೇ. ಅತಿ ದೊಡ್ಡ ಭೀಕರ ದುರಂತವಿದು. ಇತ್ತೀಚಿನ ದಿನಗಳಲ್ಲಿ ಇಂತಹ ದುರಂತಗಳನ್ನು ನಾವು ಯಾರೂ ಗಮನಿಸಿರಲು ಸಾಧ್ಯವಿಲ್ಲ. ಅಂತಹ ಭೀಕರ ದುರಂತವಿದು. 230ಕ್ಕೂ ಹೆಚ್ಚು ಜನ ಸಾವನ್ನು ಅಪ್ಪಿದ್ದಾರೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚುತ್ತಲೇ ಇವೆ. ವಿಮಾನ ದುರಂತದಲ್ಲಿ ಆದ ಅನಾಹುತಗಳು ಅಷ್ಟಿಷ್ಟಲ್ಲ. ವಿಮಾನ ಪತನವಾಗಿದ್ದು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನ ಮೇಲೆ. ಹಾಸ್ಟೆಲ್ನಲ್ಲಿ ಇದ್ದಂತಹ 24 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಎಂಬ ವರದಿ ಲಭ್ಯವಾಗಿದೆ. ಗುಜರಾತಿನ ವಲ್ಲಭಾಯ್ ಪಟೇಲ್ನ ಏರ್ಪೋರ್ಟ್ನ 10-15 ಕಿಲೋಮೀಟರ್ ದೂರದಲ್ಲಿ ನಡೆದಂತಹ ಘಟನೆ ಇದು. ದೇಶದಾದ್ಯಂತ ಈ ಘಟನೆ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಈ ಘಟನೆ ಹೇಗೆ ಸಂಭವಿಸಿದೆ ಎಂಬುದರ ಬಗ್ಗೆ ವಿಪರೀತ ಚರ್ಚೆಗಳು ನಡೆಯುತ್ತಿವೆ. ಹೆಚ್ಚು ಕಡಿಮೆ 1:30ರ ಸಮಯದಲ್ಲಿ ಈ ಘಟನೆ ನಡೆದಿದೆ. ಲಂಡನ್ ಕಡೆ ಹೊರಟಿದ್ದ ಬೋಯಿಂಗ್ ವಿಮಾನ. ಬೋಯಿಂಗ್ ವಿಮಾನದಲ್ಲಿ ದುರಂತ ಸಂಭವಿಸಿದೆ. ಬೋಯಿಂಗ್ ವಿಮಾನವು ಬಹಳಷ್ಟು ಗಾತ್ರದಲ್ಲಿ ದೊಡ್ಡದಾಗಿದೆ. ಅದೇ ರೀತಿ ಸಾವು ನೋವುಗಳ ಸಂಖ್ಯೆ ಕೂಡ ದೊಡ್ಡದಾಗಿದೆ. ಈ ವಿಮಾನದಲ್ಲಿ 262 ಪ್ರಯಾಣಿಕರು ಪ್ರಯಾಣ ಮಾಡುತ್ತಿದ್ದರು ಎಂಬ ಮಾಹಿತಿ ಇದೆ. ಅದರಲ್ಲಿ ಭಾರತೀಯರು 159 ಜನ ಇದ್ದರು. ಗುಜರಾತಿನ ಮಾಜಿ ಪ್ರಧಾನಿ ಅವರು ಸೀಟ್ ನಂಬರ್ 12ರಲ್ಲಿ ಪ್ರಯಾಣ ನಡೆಸುತ್ತಿದ್ದರು ಎಂಬ ಮಾಹಿತಿ ಇದೆ. 52 ಮಂದಿ ಬ್ರಿಟಿಷ್ ಪ್ರಜೆಗಳು ಕೂಡ ಇದ್ದರು. ಪೋರ್ಚುಗೀಸರು ಮತ್ತು ಕೆನಡಾ ಪ್ರಜೆಗಳು ಇದ್ದರು. ಅದೇ ರೀತಿ 10 ಜನ ಮಕ್ಕಳು ಕೂಡ ಈ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿದ್ದರು ಎಂಬ ಮಾಹಿತಿಗಳು ಸಿಕ್ಕಿದೆ. ವಿಮಾನ ಟೇಕಾಫ್ ಆಗಿ ಕೆಲವು ನಿಮಿಷಗಳಲ್ಲಿ ಈ ಘಟನೆಗಳು ಸಂಭವಿಸಿದೆ ಎಂದು ಮಾಹಿತಿ ವರದಿಯಾಗಿದೆ. ಈ ವಿಮಾನವು ಹೆಚ್ಚು ಕಡಿಮೆ 650 ಮೀಟರ್ನಲ್ಲಿ ಎತ್ತರದಲ್ಲಿ ಇರಬಹುದು. ಆಗ ತಕ್ಷಣವೇ ಈ ಘಟನೆ ಸಂಭವಿಸಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೈಲಟ್ಗಳು ಎಟಿಸಿಗೆ ಮಾಹಿತಿಯನ್ನು ರವಾನಿಸಿದೆ. ಎಟಿಸಿನೂ ಇದರ ಬಗ್ಗೆ ಸಂಬಂಧಪಟ್ಟಂತೆ ರಕ್ಷಣಾ ಕಾರ್ಯದಲ್ಲಿ ಮುಂದಾಗಿದೆ. ಮತ್ತೆ ಎಟಿಸಿಯಿಂದ ವಿಮಾನದ ಪೈಲಟ್ಗೆ ಮಾಹಿತಿ ಸಿಗುವಷ್ಟರಲ್ಲಿ ವಿಮಾನವು ಕ್ರ್ಯಾಶ್ ಆಗಿ ಬಿಟ್ಟಿದೆ. ವಿಮಾನವು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನ ಮೇಲೆ ಬಂದು ಅಪ್ಪಳಿಸಿದೆ. ಅಲ್ಲಿ ಊಟ ಮಾಡುತ್ತಿದ್ದ 24 ಮಂದಿ ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ವಿಮಾನವು ಬಂದು ಅಪ್ಪಳಿಸಿದ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿದ್ದ ಬಿಲ್ಡಿಂಗ್ಗಳು ಕೂಡ ಕ್ರ್ಯಾಶ್ ಆಗಿಬಿಟ್ಟಿವೆ. ಕೆಳಗಡೆ ಕಾರ್ ಪಾರ್ಕಿಂಗ್ ಮತ್ತು ವೆಹಿಕಲ್ ಪಾರ್ಕಿಂಗ್ ಇತ್ತು. ಅಲ್ಲೂ ಕೂಡ ಅವಘಡಗಳು ಸಂಭವಿಸಿವೆ. ಈ ಘಟನೆಯ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಜನರು ಅಲ್ಲಿಂದಲೇ ಒಮ್ಮೆಲೆ ಓಡಿ ಹೋಗಲು ಆರಂಭಿಸಿದ್ದಾರೆ. ಜನರು ನೋಡು ನೋಡುತ್ತಿದ್ದಂತೆಯೇ ವಿಮಾನ ಹೊತ್ತಿ ಉರಿದಿದೆ. ವಿಮಾನದಲ್ಲಿದ್ದಂಥ ಒಟ್ಟು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ವಿಮಾನದಿಂದ ಇಬ್ಬರು ಪ್ರಯಾಣಿಕರು ಬಚಾವಾಗಿದ್ದಾರೆ ಎಂಬ ಮಾಹಿತಿಗಳು ಸಿಕ್ಕಿವೆ. ಫ್ಲೈಟ್ನ ಈ ಘಟನೆಯಿಂದ ಫ್ಲೈಟ್ನ ಒಳಗಡೆ ಇದ್ದಂತಹ ಜನರ ಪರಿಸ್ಥಿತಿ ಹೇಗಿರಬಹುದು ಎಂದು ಊಹಿಸಿ. ವಿಮಾನವನ್ನು ಪೈಲಟ್ಗಳಿಂದ ಯಾವುದೇ ರೀತಿಯಲ್ಲಿ ಕಂಟ್ರೋಲ್ ಮಾಡಲು ಸಾಧ್ಯವಾದ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ ಎಂದು ಹೇಳಲಾಗಿದೆ. ಈ ದುರಂತದಿಂದ ಸಾವು ನೋವಿನ ಸಂಖ್ಯೆ ಅತಿ ಹೆಚ್ಚಾಗಿದೆ. ಈ ಫ್ಲೈಟು ಒಂದು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನ ಮೇಲೆ ಕ್ರ್ಯಾಶ್ ಆಗಿದೆ. ಅಲ್ಲೂ ಕೂಡ ಸಾವು ನೋವು ಹೆಚ್ಚಾಗಿವೆ. ಫ್ಲೈಟನ್ನು ಓಡಿಸಿದವರ ಹೆಸರು ಸುಮಿತ್. ಇವರು 8200 ಗಂಟೆಗಳ ಕಾಲ ಫ್ಲೈಟನ್ನು ಹಾರಿಸಿದ್ದಾರೆ. ತುಂಬ ಎಕ್ಸ್ಪೀರಿಯನ್ಸ್ ಇರುವ ಪೈಲಟ್ ಇವರು. ಇಂತಹ ಎಕ್ಸ್ಪೀರಿಯನ್ಸ್ ಇರುವ ಪೈಲಟಿಂದಲೂ ಈ ಥರ ತಪ್ಪು ನಡೆದು ಹೋಗಿದೆ. ಇಲ್ಲಿ ನಡೆದಿರುವಂತಹ ದೃಶ್ಯಗಳನ್ನು ನೋಡಿದರೆ ಎಂಥವರಿಗೂ ಕೂಡ ಆತಂಕ ಉಂಟಾಗುತ್ತದೆ. ವಿಮಾನವು ಇದ್ದಕ್ಕಿದ್ದಂತೆ ಹೊತ್ತಿ ಉರಿದು ಬಿಟ್ಟಿದೆ. ಇಡೀ ವಿಮಾನವು ಛಿದ್ರ ಛಿದ್ರವಾಗಿದೆ. ಆರಂಭದಲ್ಲಿ ರಕ್ಷಣಾ ಕಾರ್ಯಗಳು ಭರ ಭರದಿಂದ ಸಾಗಿದೆ. ಫ್ಲೈಟ್ನಲ್ಲಿದ್ದ ಸುಮಾರು ಜನರು ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಅದರಲ್ಲಿ ಇಬ್ಬರು ಅದೃಷ್ಟವಶಾತ್ ಉಳಿದಿರಬಹುದು ಎಂಬ ಶಂಕೆ ಇದೆ. ಈ ಘಟನೆಯಲ್ಲಿ ಮೆಡಿಕಲ್ ಕಾಲೇಜಿನ 24 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಬೋಯಿಂಗ್ ವಿಮಾನವು ಹಾಸ್ಟೆಲ್ನ ಮೇಲೆ ಬಿದ್ದಿದ್ದರಿಂದ ಹಾಸ್ಟೆಲ್ನ ಕೆಲವೊಂದು ಹಾನಿಗಳು ಉಂಟಾಗಿವೆ. ಬಿಲ್ಡಿಂಗ್ನ ಅಕ್ಕಪಕ್ಕದಲ್ಲೂ ಕೂಡ ಹಾನಿ ಉಂಟಾಗಿದೆ. ವಿಮಾನದ ರೆಕ್ಕೆ ಬಡಿದು ಒಂದಿಷ್ಟು ಪ್ರದೇಶಗಳಿಗೆ ನಜ್ಜುಗುಜ್ಜಾಗಿದೆ. ರಕ್ಷಣಾ ಕಾರ್ಯಾಚರಣೆಯಿಂದ ರಕ್ಷಣಾ ಕಾರ್ಯಾಚರಣೆಯು ಮುಂದುವರೆದಿದೆ. ಎಲ್ಲೆಲ್ಲಿ ಏನೇನು ಅನಾಹುತ ಸಂಭವಿಸಿದೆ ಎಂಬುದು ಹುಡುಕಿ ರಕ್ಷಣೆ ಮಾಡುವಲ್ಲಿ ರಕ್ಷಣಾ ಕಾರ್ಯವು ಮುಂದಾಗಿದೆ. ಏರೋಪ್ಲೇನ್ನ ಏರ್ ಕ್ರ್ಯಾಶ್ಗೆ ಕಾರಣವೇನು? ಏರ್ ಇಂಡಿಯಾ ಟಾಟಾ ಗ್ರೂಪ್ನ ಒಡೆತನಕ್ಕೆ ಸೇರಿದೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಆರೋಪಗಳು ಇದಕ್ಕೆ ಸಂಬಂಧಪಟ್ಟಂತೆ ಕೇಳಿ ಬಂದಿದೆ. ಆಹಾರ ಸಂಬಂಧಪಟ್ಟಂತೆ ಮತ್ತು ಸರ್ವಿಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ದೋಷಗಳು ಕಂಡು ಬಂದಿದೆ. ಏರ್ ಇಂಡಿಯಾದಲ್ಲಿ ನಾವು ಯಾರು ಊಹಿಸಲಾಗದಷ್ಟು ಭೀಕರವಾದಂಥ ಘಟನೆಗಳು ನಡೆದು ಬಂದಿದೆ. ಫ್ಲೈಟು ಟೇಕಾಫ್ ಆದ ನಂತರ ದೋಷ ಕಂಡು ಬಂದಿದೆ. ಆಗ ಪೈಲಟ್ನ ಕೈಯಲ್ಲಿ ಏನು ಮಾಡಲು ಸಾಧ್ಯವಾಗಿಲ್ಲ. ಆಗ ಪೈಲಟ್ ಕೈಯಲ್ಲಿ ಏನು ಮಾಡಲು ಸಾಧ್ಯವಾದ ಕಾರಣದಿಂದ ಫ್ಲೈಟನ್ನು ಕ್ರ್ಯಾಶ್ ಮಾಡಲೇಬೇಕಾಗಿತ್ತು. ವಿಮಾನವು ಕ್ರ್ಯಾಶ್ ಆದ ನಂತರ ಈ ದುರ್ಘಟನೆಯು ಸಂಭವಿಸಿದೆ. ಇದರಿಂದ ಅಪಾರ ಸಾವುಗಳು ಸಂಭವಿಸಿದೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ತನಿಖೆಗಳು ನಡೆಯುತ್ತಿವೆ. ಈ ಘಟನೆ ನಡೆದ ನಂತರ ಅಮಿತ್ ಶಾರವರು ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಒಟ್ಟಾರೆ ದೇಶದಲ್ಲಿ ಎಂದೂ ಕಂಡು ಅರಿಯದ ದುರ್ಘಟನೆಯು ನಡೆದಿದೆ. ಇದು ದೇಶದಲ್ಲಿ ಅತ್ಯಂತ ಕರಾಳ ದಿನ. 230 ಮಂದಿ ಸಾವನ್ನಪ್ಪಿರುವ ವಿಚಾರ ಅದು ತುಂಬ ದುರಂತದ ಘಟನೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಯಾವುದು ಸೇಫ್ ಅನ್ನುವುದು ತಿಳಿಯುತ್ತಲೇ ಇಲ್ಲ. ಬೈಕು, ಕಾರು, ಬಸ್ಸು, ರೈಲು ಎಲ್ಲ ಕೂಡ ಆಕ್ಸಿಡೆಂಟು, ಅಪಘಾತಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಫ್ಲೈಟ್ ಸೇಫ್ ಎನ್ನುವುದು ಎಲ್ಲರ ಅಭಿಪ್ರಾಯವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಸುಳ್ಳಾಗಿದೆ. ಫ್ಲೈಟ್ಗಳು ಈಗಾಗಲೇ ಸಾಲು ಸಾಲಾಗಿ ಅಪಘಾತಗಳು, ದುರಂತಗಳು ದಿನೇ ದಿನೇ ಹೆಚ್ಚಾಗುತ್ತಲೇ ಇರುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರುತ್ತೇನೆ. ಈ ವಿಚಾರ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳು ಏನೆಂಬುದನ್ನು ನಮ್ಮ ಈ ಚಾನಲ್ನ ಮೂಲಕ ನಿಮ್ಮ ಕಾಮೆಂಟನ್ನು ನಮ್ಮ ಚಾನಲ್ಗೆ ತಿಳಿಸಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶಾದ್ಯಂತ ಚರ್ಚೆಗಳು ನಡೆಯುತ್ತವೆ. ಈ ಥರ ಘಟನೆಗಳು ಮತ್ತೆ ಮರುಕಳಿಸದಂತೆ ಇರಬೇಕು. ಈ ಘಟನೆಯ ಬಗ್ಗೆ ನಿಮಗೆ ಏನನ್ನಿಸುತ್ತದೆ? ಈ ಘಟನೆ ಕುರಿತು ನಿಮ್ಮ ಅನಿಸಿಕೆಗಳನ್ನು ಏನು? ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.